ಬಾರ ಬಡ ಬಡ ಬಾ. ಎಷ್ಟು ಸಾವಕಾಶ ಬರ್ತಾಳ ನೋಡ್ರಿ, ಮುಸುಕ್ ಹಾಕೊಂಡ್ ಹೊಂಟಾಳ ನೋಡು. ಹಂಗ ಮುಸುಕ್ ಹಾಕೊಂಡು ಬಂದೆ ಅಂದ್ರ ಮುಂದ್ ಲೈಟ್ ಕಂಬಕ್ಕೆ ಹಾಯ್ದ ತಲಿ ಹೊಡ್ಕೊಂಡಿ ಅಂತೀನಿ. ಇದ್ದಿದ್ದೊಂದು ಸ್ವಲ್ಪ ಮುಸುಕ್ ತೆರೆದು ಮಾರಿ ಎತ್ತಿ ಬಾ. ಏನ್ರಿ ಈಗ ಏನಾರ ಉದುರಿ ಬೀಳ್ತದ ನಂಗ ಹೊಂಟಾಳ ನೋಡು. ಹೊಸ್ದಾಗಿ ಮದುವೆ ಆಗಿ ಬಾ ನಾಚ್ಕೊಂತ ಹೊಂಟಾಳ. ಬಾ, ಹ್ಯಾಂಗ ಬರ್ತಿಯಲ್ಲ ಬಾ, ಬಡ ಬಡ ಬಾರ.
ರಾತ್ರಿ ಆಯ್ತು ಮಲಗೋಣ.
ಈಕಿನೇ ನೋಡ್ರಿ ನಿಂದ್ರ.
ರಾತ್ರಿ ಆಯ್ತು ಮಲಗೋಣ.
ಅಲ್ಲ, ನಾವು ಮಳ್ಳಿ ಮಳ್ಳಿ ಮಂಚ ಕಾಲೇಸು ಅಂದ್ರ ಮೂರು ಮ್ಯಾಗ ಮತ್ತೊಂದು ಆಕಿ ಈಕಿನಂತ ಕಿರ್ಬೇಕು ಮಳ್ಳಿ. ಅಲ್ಲ, ಮದುವೆಕ್ಕಿಂತ ಮುಂಚೆ ಮಾತಾಡ್ಸಿದ್ರ ಮೂರು ಮೂರು ಪೂರ್ತಿ ನಿಂದಿರ್ತಿದ್ದಿ. ಈಗ ಎಷ್ಟು ನಾಚ್ಕೊಳಕ್ಕಂತೆ ಮಳ್ಳಿ.
ನಿಮ್ಮವನ ಮಾನಗಡೆ ಮಾಸ್ತರ, ಮದುವೆ ಆಗಿದ್ದ ಮೊದಲು ಮತ್ತೊಬ್ಬರ ಜೊತೆ ಮಾತಾಡಬೇಕಾದ್ರ ಆ ಮಾತಿನ ಮಜಾನ ಬೇರೆ ಇರ್ತೈತಿ.
ಯಾಕ? ಹಾ, ಭಾಳ ಮಜಾ ಇರ್ತೈತಿ ಅದು.
ಇನ್ನು ಮದುವೆ ಆದ್ಮೇಲೆ ಗಂಡನ ಜೊತೆ ನಡಿಬೇಕಾದ್ರ ಆ ಮಾತಿನ ಮಜಾನ ಬೇರೆ ಇರ್ತೈತಿ. ಗಂಡ ಪಕ್ಕದಲ್ಲಿ ಇರ್ಬೇಕಾದ್ರ ಗಂಡ ಬೀರ್ ಹೆಂಗ್ ನಡೆದ್ರ ನೋಡಿ ಜನ ಏನಂದಾರ, ಅದಕ್ಕ ಇಷ್ಟ ನಾಚಿಕೆಯಿಂದ ನಡೆಯಕತ್ತೈತಿ.
ಈಗಂತೂ ಇಷ್ಟು ನಾಚಿಕೆಲಿಂದ ನಡಿಲಿಕ್ಕತ್ತಿದಿ, ಇನ್ನೊಂದು 4 ದಿವಸ ಐತಂದ್ರ ಎಲ್ಲಿ ಡುಬ್ಬ ಕಿತ್ತಂಗ ಬಡಿತೇನಂತ ಅಂಜಿಕೆ ಬರಕತ್ತದ ನನಗ.
ಅಯ್ಯಯ್ಯ, ನಾನ್ ಯಾಕೆ ಡುಪ್ಪಕ್ಕಿಂತ ಕೊಡಲಿ?
ಹಾ
ಅದನ್ನೆಲ್ಲ ಬಿಟ್ಟು ಹೊಟ್ಟಿಗಿಲ್ಲ ಬಟ್ಟಿಗಿಲ್ಲ ಅಂದಿ ಗಂಡನ್ ತಿಳ್ಕೊಂಗಿಲ್ಲ.
ಹಾ,
ಇವನವನು ಗುಡು ಗುಡು ಗುಂಡ ಅಂತ ಹೇಳಿ ಡುಪ್ಪ ಕೆತ್ತಂಗ ಹೊಡಿತೀನಿ ಮತ್ತ.
ಏ ನೀ ಬಲು ಬಂಡಿದ್ದಿ ನೋಡ ಸುಂದ್ರಿ. ಈಗ ಅಂತಿಂತೂ ನಮ್ಮಿಬ್ರು ಮದುವೆ ಮುಗೀತು. ಈಗ ಮುಂದೆ ಎಲ್ಲಿಗೆ ಹೋಗೋದು?
ಸುಡುಗಾಡಿಗೆ ಸುಡುಗಾಡಿ ನಡಿ ಹೋಗೋಣ.
ದೇವ್ರ ಗುಡಿಗೆ?
ಮಾನಗಡಿದ ಹೊಸದಾಗ ಮದುವೆ ಆಗಿವಿ ನಡಿ, ಯಾವ್ದು ದೇವ್ರ ಗುಡಿಗೆ ಹೋಗಿ ಆಶೀರ್ವಾದ ತಗೊಂಡು ಬರೋಣ ಅಂತ.
ಹಾ, ಏನ ಹೊಸದಾಗಿ ಮದುವೆ ಆದವರೆಲ್ಲ ದೇವ್ರ ಗುಡಿಗೆ ಎದಕ್ಕೆ ಹೋಗ್ತಾರ ಸುಂದ್ರಿ?
ಯಾಕಂದ್ರ ಬಹಳ ಕಷ್ಟಪಟ್ಟು ತ್ರಾಸ್ ತಗೊಂಡು ಮದುವೆ ಆಗಿವಿ. ಆದಷ್ಟು ಲಗು ನಾವು ಬಾಳೆನ ಮೂರ ಬಟ್ಟಿ ಮಾಡ್ಲಾರ್ದೆ ಒಂದ್ ಸ್ವಲ್ಪ ದಿನ ಆರಾಮಾಗಿರ್ತೀವಿ. ಆಮೇಲೆ ನಮ್ಮ ಮನ್ಸಿಗೆ ಬಂದಂತ ಆರಾಧಿಕ ಮಾಡಂತ ಕೇಳ್ಕೊಳಕ್ ಹೋಗ್ತಾರ.
ಹೌದೇನು? ಅಂದ್ರ ನಾನು ಬೇಡ್ಕೊಂತೀನಿ ನಾಡಿ.
ಏನಂತ ಬಿಡ್ಕೊಂತ
ನಾನು ಬಹಳ ದಿನ ನಿನ್ನ ಹಿಂದೆ ಬಿದ್ದು ಲವ್ ಮಾಡಿ ಮದ್ವೆ ಮಾಡ್ಕೊಂದಿನಿ. ಸ್ವಲ್ಪ ದಿವಸ ಚಂದಾಗಿ ನಮ್ಮ ಸರಳಾಗಿ ಸಂಸಾರ ನಡೆಸಪ್ಪ ದೇವ್ರಂತ ಬಿಡ್ಕೊಂತೇನೆ.
ಸರಳಾಗಿ ಸಂಸಾರ ನಡ್ಸೋದು ಬಿಡ್ಕೊಂತೆ.
ನಾ ನಡ್ಸಂತ ಬಿಡ್ಕೊಂತೀನಿ.
ಇರ್ಲಿ, ನಾವ್ ಯಾವ ದೇವ್ರಿಗೆ ಹೋಗ್ಬೇಕು, ಯಾವ ಊರಿಗೆ ಹೋಗ್ಬೇಕು, ಯಾವ ಬಸ್ಸಿಗೆ ಹೋಗ್ಬೇಕು?
ಯಾವ್ರಿಗೆ ಹೋಗ ಮಂದೆ? ಇಲ್ಲೇ ಪಂಢರಪುರ ಹತ್ತಿರ ಪಣತಿ ಬತ್ತಿ ಅಂತ ನಮ್ಮ ಊರೈತಿ. ಅಲ್ಲಿ ಅದ್ರ ಮಗಲಾಗೆ ನಮ್ಮ ಮನೆ ದೇವ್ರು ಜಡಿ ಬಿಟ್ಟು ಜಟ್ಟಪ್ಪ ಅಂತ ಹಾನ.
ಯವ್ವ,
ಅಲ್ಲಿಗೆ ಹೋದ್ರೆ ಇಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕ ಸಂಜೆ ಮುಂದೆ ಬಸ್ ಬಿಡ್ತದೆ. ಇಲ್ಲಿ ಸಂಜೆ ಬಸ್ಸಿಗೆ ನಾವು ಇಬ್ರು ಕೂತೇವಂದ್ರ ಬಸ್ ಬಿಡ್ತಂದ್ರ ರಾತ್ರಿ ಲೈಟ್ ಹಾಫ್. ಅದ್ರಾಗ ನಾವಿಬ್ರು ಕುತ್ಕೊಂಡು ಶುರು ಮಾಡಿದ್ರ ಆಯ್ತ್ ನೋಡ.
ಏನ
ನಿದ್ದೆ ನಿದ್ದೆ ಮತ್ತೇನು?
ನಾನೇನು ರಾತ್ರಿ ಮನ್ಯಾಗ ನಿದ್ದಿನೂ ಮಾಡಲ್ಲ.
ನಮ್ಮ ಮನ್ಯಾಗ ನಿದ್ದೆ ಮಾಡಿಲ್ಲ ಯಾಕ?
ಕತ್ತಲಿತ್ತಂದ್ರ ಬಾಳ್ ಚಂದ ಮಲ್ಕೋತೀನಿ. ಆದ್ರ ನಿನ್ನೆ ನಿಮ್ಮ ಮನ್ಯಾಗ ನಾ ದೀಪ ಆರಸ್ ದೀಪ ಆರಸ್ ಅಂತಿದ್ದೆ. ಅವ ನೀ ಏನ್ ಮಾಡ್ತಿದ್ದ ಗೊತ್ತೇನಾ?
ನಾ ಏನ್ ಮಾಡ್ಲಾಕತ್ತಿದ್ದೆ? ನೀ ದೀಪ ಆರ್ಸ್ ಆರ್ಸ್ ಅನ್ನಕತ್ತಿದ್ದೆ, ನಾ ಏರ್ಸ್ಲಿಕತ್ತಿದ್ದೆ. ಅಲ್ಲೇನು ಮಾಡಿ ನಾನು?
ಏನ್ ಏರಿಸ್ತಿ?
ದೀಪ ದೀಪ ದೀಪದ ಬತ್ತಿ
ಬತ್ತಿ. ಯಾಕ ನಿನಗ ಹೆಚ್ಚಾಗಿದ್ದೇನೆ ಎಣ್ಣೆ, ಅದಕ್ಕ ಏರಿಸ್ತಿದ್ದಿ ಬತ್ತಿ.
ಎದ್ರಿ ಎಣ್ಣೆ
ಚಿಮಣದ ಎಣ್ಣೆ. ಇನ್ನೊಮ್ಮೆ ನಾ ಆರಿಸ್ದಾಗ ಆರಿಸ್ಲಿಲ್ಲ, ನೀ ಏನ್ ಏರಿಸ್ತಾರ ಆ ಬತ್ತಿ ಕಿತ್ತಿ ಕೈಯಾಗ.
ಹೇ ಹಂಗ ಮಾಡಬೇಡ. ನೀ ಏರ್ಸಂದ್ರ ಏರಿಸ್ತೇನೆ, ಆರ್ಸಂದ್ರ ಆರಿಸ್ತೇನೆ. ದೀಪದ ಬತ್ತಿ ಮಾತ್ರ ಕಿತ್ತು ತೆಗಿಲಿಕ್ಕೆ ಹೋಗ್ಬೇಡ. ದೀಪದ ಬತ್ತಿ ಕಿಮ್ಮತ್ತ ಬಹಳ ಆಗೈತಿ. ಹಂಗೇನ್ ನಡಿ ಹೋಗುನಂತ ಬಾ.
ಯವ್ವಾ, ಇವ ಬಂದಲ್ಲ ದೇವ್ರಿಗೆ ಹೋಗತ್ನಾಗ ಆಟ ಬ್ಯಾಕ್ ಬಂದಂಗ ಬಂದಲ್ಲ ಇವ ಅಂತೀನಿ.
ಯಾರು ಹೊಂಟ್ರೆ? ಹೋದ್ರ ಬರ್ಲಿ ಬರ್ಲಿ ಮಗ. ಈಗಂತೂ ಮದುವೆ ಆಗ್ಯದ, ಯಾವ ಬಂದ್ರೆ ನಮಗೆ ಮೇಡಮ್ ಅದನ್ನ.
ಕುಡಿಯೋದು ಕುಡ್ತಿ, ಸ್ವಲ್ಪ ನೀರು ಜಾಸ್ತಿ ಹಾಕ ಹಾಕ ಹಾಕ. ಸುಖ ಕುಡಿದ್ರು ಮಾತ್ರ ನೀರ ಯಾಕ ಯಾಕ ಯಾಕ. ಹಂಗಾಗ್ಯದ ನಮ್ಮ ಪರಿಸ್ಥಿತಿ. ಬೀರ್ನಾಗ ನೀರ್ ಮಿಕ್ಸ್ ಮಾಡ ಕುಡಿಯೋ ಪರಿಸ್ಥಿತಿ ನಮ್ಮದು ಬಂದದ. ಮನಸಾರೆ ಮಾಡಿದ್ದೆ ಪ್ರೀತಿ, ಕುರಿತಲ್ಲ ಮನಸ್ಸಿಗೆ ತಾಕಿ, ಕೊನೆಗೂ ಸಿಗಲಿಲ್ಲ ನನಗಾಗಿ. ಮನಸಾರೆ ಮಾಡಿದ್ದೆ ಪ್ರೀತಿ, ಕುರಿತಲ್ಲ ಮನಸ್ಸಿಗೆ ತಾಕಿ, ಕೊನೆಗೂ ಸಿಗಲಿಲ್ಲ ನನಗಾಗಿ. ಓದಬೇಕಂದರ ಬರತೈತಿ ಹುಡುಗಿ, ಮಾರಿದೆ ನನ್ನ ಕಣ್ಮುಂದ. ಮಾತಾಡಬೇಕಂತ ಹತ್ತಿರ ಹೋದಾಗ ಬರಲಿಲ್ಲ ಬಾಯಿಂದ ಮಾತ ಓದೋದು ಬಿಟ್ಟೆ, ಬುದ್ಧಿನ ಕೆಟ್ಟೆ, ಚಿಂತಿ ಮಾಡಿ ನಾ ಸುಟ್ಟೆ. ನೀನಿಲ್ದೆ ಹುಡುಗಿ ಬದುಕೆ ಇಲ್ಲಂತ ಕನಸಲ್ಲಿ ವಚನ ಮನಸಾರೆ ಮಾಡಿದ್ದೆ ಪ್ರೀತಿ, ಉರಿತಲ್ಲ ಮನಸ್ಸಿಗೆ ಕಾಟಿ, ಕೊನೆಗೂ ಸಿಗಲಿಲ್ಲ ನನಗಾಗಿ.
ಉಡಿಯಕ್ಕಿ ಹಾಕು ತನಕ, ಉಡಿಯಕ್ಕಿ ಹಾಕು ತನಕ, ಎಲ್ಲೇದು ಜೋಕುಮಾರ. ಉಡಿಯಕ್ಕಿ ಹಾಕು ತನಕ, ಎಲ್ಲೇದು ಜೋಕುಮಾರ. ಉಡಿಯಕ್ಕಿ ಹೋಗು ತನಕ, ಎಲ್ಲೇದು ಜೋಕುಮಾರ. ಉಡಿಯಕ್ಕೆ ಹೋಗು ತನಕ ಎಲ್ಲೇದು ಜೋಕುಮಾರ. ಮದುವೆಯಾಗ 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 ಗಂಡನ ಹೊರತ ನೆನಪಿಲ್ಲು ಯಾರ ಹೆಸರ, ಮುತ್ತುಗ ಹೆಂಗ ಕರೆದೇತಿ ಸಾಧುಕ್ಯಾನಿ ಮಾರುತಿ.
ಯಾಕೋ ನರಸಪ್ಪಣ್ಣ ಎಲ್ಲಿಗೆ ಹೊಂಟಿದ್ದೆಲ್ಲ?
ಟೈಮ್ ಇಲ್ಲ, ಗಡಬಡ ಮಾಡ್ಬೇಡ, ಹಂಗೆ ಮಾಡ್ತಾರೆ ನೋಡಪ್ಪ. ಎಲ್ಲ ಕಳ್ಕೊಂಡು ಲಂಗ ಆಗಿಬಿಟ್ಟಿವಿ ನಾವೀಗ.
ಹಾ,
ಅದಕ್ಕೆ ಹಿಂಗಾಗಿ ನಾವು ಸುಮ್ಮ ಯಾವಾದ್ರ ಮಠ ಸೇರ್ಬೇಕಂತ ಹೊಂಟಿ ಬಿಟ್ಟಿವಿ ನೋಡು.
ಈಗ ಯಾವ ಮಟ್ಟಕ್ಕೆ ಹೊಂಟಿವ ಮಾರ?
ಇಲ್ಲೇ ಎಲ್ಲ ಲಿಂಗನ ಮಠ ಖಾಲಿ ಅದ.
ಏ ನಾವು ಬರ ಮನೆ,
ನಮ್ಮ ಕಾಕನು ಮೆತ್ತಗ ಏನೀಗ ಸುಮ್ಮ ನಮಗೆ ಕೊಡ್ಬೇಕಂತ ಮಾಡ್ಯಾನ, ಅದಕ್ಕಾಗಿ ಹೊಂಟು ಬಿಟ್ಟೀನಿ.
ನಾವು ಬರ ಮನೆಗೆ.
ನೀ ಯಾಕೆ ಬರ್ತೇನೆ ಕೊಡಿ ಸುಮ್ಮ ಮಾಡೋದ್ ಹೆಂಗ್ ಮಾಡ್ದ? ಅದೇ ಅಲ್ಲೇ ಅಲ್ಲೇ ಅಲ್ಲ, ನಾನು ನೋಡೀನಿ, ನಾನು ರಗಡ, ನನಗೆ 40 ವಯಸ್ಸು ಅಂದ್ರೂ ರಗಡು ನೋಡಿನಿ. ಇಂಥ ಹೆಣ್ಣು ನಾ ಎಲ್ಲಿ ನೋಡ್ಲಿಲ್ಲ ಬಿಡು.
ಅಲ್ಲ ನಿಮ್ಮ ನರ್ಸಿ, ನಾ ಏನ್ ಮಾಡೀನಿ? ಮದುವೆ ಅಂತ ಮಾತು ಕೊಟ್ಟಿನ ಅಷ್ಟ. ನಾನ್ ಮದುವೆ ಕೈ ಕೊಟ್ಟು ಬಂದೀನಿ ನಾನು.
ಅಲ್ಲ, ಮಾಡೋದು ಮಾಡೀವಿ, ನಮಗ ನಕ್ಕಂಗ ಮಾಡಿದೆ, ಅಲ್ಲಿ ಕಿಸ್ದಂಗ ಮಾಡಿ, ನಮಗೆ ಈ ನಮನಿ ಕಾವಿ ಹಾಕಿ ಎಲ್ಲ ಲಿಂಗ ಮಠಕ್ಕೆ ಕಳ್ಸಲ್ಗೈತಿದಿ. ಈಗ ಏನೋ ಮಾಡ್ಲಾರ್ದಂಗ ಅವ್ನಿಗೆ ಲಗ್ನ ಮಾಡ್ಕೊಂಡು ಬಂದು ಮೂತ್ ನಿಂತಿ ನಾವೇನು ಹೊಯ್ಕೋಬೇಕಾ? ಈಗ ನೀವು ಗಡಬಡ ಮಾಡಬೇಡ್ರು. ನಿಮ್ಮ ನನಗೆ ಸಿಟ್ಟು ಬತ್ತು ಅಂದ್ರ
ಏನ್ ಮಾಡ್ತಿ?
ನಿಂದು ಕೊಯ್ತೀನಿ, ಅವನು ಕತ್ತರಿಸ್ತೀನಿ.
ಯವ್ವಾ, ನಂದೇನು ಕೊಯ್ತಿ, ಅವಂದೇನು ಕೊತ್ತರಿಸ್ತಿ.
ಏನ್ ಕೊಯ್ತಿ, ಏನ್ ಏನ್ ಕತ್ತರಿಸ್ತಿ, ಏನ್ ಕೊಯ್ತಿ ಮಗನ ನೀ?
ಮೈಕ್ ಮೈಕ್ ಎತ್ತು ಪುಣ್ಯಾತ್ಮ. ಆಕಿಂದು ನಾಲಿಗೆ ಕೊಯ್ತೀನಿ, ನಿನ್ನ ಮೂಗು ಕತ್ತರಿಸ್ತೀನಿ.
ಹ, ಯಾಕ
ಯಾಕೆ ಹಂಗ್ಯಾಕ?
ಈಗ ಬೇಕಾದ್ರೆ ಎರಡು ಅವಂಗ ಕತ್ತರಿಸು, ನನಗಂತ ಬಿಡು.
ನಂದು ಕತ್ತರಿಸಿ ಮತ್ತೊಮ್ಮೆ ಹೋಗ್ಬೇಕು ಮಾಡಿದೆ ನೀನು? ನೀನ ನೋಡಿದ್ರೆ ಇಲ್ಲಿ ಈಗ ಹ್ಯಾಂಗ ಆಗಿದೆ ಅಂದ್ರ ಬಲ್ಯಾಕ ಬಸ್ ಚಾರ್ಜ್ ಇದ್ದವ್ರ ಹಂಗ ನಿಂತಿರ್ತಾರಲ್ಲ ಬಸ್ ಸ್ಟ್ಯಾಂಡ್ ಹಂಗ, ಹಂಗಾಗಿ ನೋಡ್ರಿ ನೀ ಈಗ.
ಹಾ
ಏ ಅದೆಲ್ಲ ಆಗಂಗಿಲ್ಲ. ಪರ ಪುರುಷರ ಹೆಣ್ಮಕ್ಳು ಅಂದ್ರೆ ಹೆಂಗೆ ಕಾಣಬೇಕು? ಅಕ್ಕ ತಂಗಿ ಅಂತ ತಿಳಿಬೇಕು.
ಹಾ, ಈಗ ತಂಗಿ ಅಂತ ಬಾಯಿ ತುಂಬ ಕರಿಯೋ
ಬರಾಬರಿ ಅದ. ನಿಮ್ಮಿಬ್ಬರ ಕೈ ಸಿಕ್ಕು ನಾ ಹ್ಯಾಂಗರೆ ಬದುಕಲಿ ನಿಮ್ಮಿಬ್ಬರು ನಡುವ ಅನ್ನಂಗ ನನಗಯ್ಯದ. ತಂಗಿ ತಂಗಿ ಪೂಜೆ ತೆಗಿತೀನಿ, ಬರೇ ತೆಗಿ ತೆಗಿ.
ಲೇ, ಅದ ನಡಬರ್ಕಿನ ಪೂಜೆ ಯಾಕೆ ತೆಗಿತೀವ ಮಗನ?
ಮತ್ತ ಆಕಿ ನುಂಗುದೇವಲ್ಲ ಅದು ಪೂಜೆ ಹೇಳ ನನಗ.
ನೀ ಬರೇ ತೆಗಿ ತೆಗಿ ಅನ್ನೋ, ನಾ ಒಳಗ್ ಕೈ ಹಾಕಿ ಹೊರಗ್ ತೆಗಿತೀನಿ ನಿನ್ನ ಬಾಯಿಗೆ ನಾಲಿಗೆ.
ತೆಗಿ, ನಾ ಯಾಕೆ ಬೇಡ ಅಲ್ಲಿ ನಾಲಿಗೆ ತೆಗಿ. ಇದು ಜ್ವಲ ಸೋರಿಸಿ ಬಿಡ್ತೀನಿ, ಸೀರೆ ಒರೆಸೋತ್ ಕುಂದ್ರಕತ್ತಿ.
ಲೇ ಲೇ ಮಾರಾಯ, ನೀ ತೆಗಿನೂ ಅನ್ಬೇಡ, ಬಿಡುನು ಅನ್ಬೇಡ, ತಂಗಿನೂ ಅನ್ಬೇಡ, ಅಕ್ಕನೂ ಅನ್ಬೇಡ, ತಾಯಿನೂ ಅನ್ಬೇಡ, ಸುಮ್ಮ ಕಾಲು ಜೋಡಿಸಿ ನಿಂದ್ರು. ನಾವಿಬ್ರು ನಿಂದೆ ಕಾಡ್ಕೊಂಡು ಹೋಗ್ತೀವಿ, ಆಶೀರ್ವಾದ ಮಾಡಕೈತಿ ಪುಣ್ಯಾತ್ಮ.
ಮತ್ತೇನು ದೊಡ್ಡವ ಇಲ್ಲ ದೊಡ್ಡವ ಇಲ್ಲೇ ಒಂದ್ ತಾಸು ಲವ್ ಮಾಡಂಬಾರ. ಯಾಕ
ತಂಗಿ ತಂಗಿಯನ ನೀನು? ತಂಗಿ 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 ಅನ್ ಬಾಯ್ ತುಂಬ.
ತೆಗಿ ತೆಗಿ ತೆಗಿ.
ತಂಗಿ
ನುಂಗ್ಯಾಳಕಿ ಪೂಜಿನೇ ನುಂಗ್ಯಾಳ, ಏನು ಮಾಡಿ
ಕೂಡ್ಸನ ಕೂಡ್ಸನ ಕೂಡ್ಸನ
ನಮ್ಮ ಕಾಂದಾಂದಾಗ ಬಂದಿಲ್ಲಪ್ಪ ಅದು. ಪೂಜೆ ನುಂಗಿ ಬಿಟ್ಟಿರ್ತೀವಿ ಅವರು.
ಎಲ್ಲ ಎಡ್ಡು ಕೂಡ್ಸನ ತಂಗಿ ಅನು. ಹೋಗ್ಲಿ, ಈಗ ಎಲ್ಲಿ ಹೊಂಟಿ?
ಏನಪ್ಪ ಏನ್ ಮಾಡೋದು, LSC ಅಳಿಗೆ ನಾಟಕ ಕಂಪನ್ಯಾಗ ಹೊಂಟು ಬಿಟ್ಟಿನಿ.
ನಾವು ಬರ
ನೀ ಹೋಗಿ ಏನ್ ಮಾಡೋ?
ಅಲ್ಲೇನ್ ಮಾಡ್ತೀರಿ ನಾಟಕದ ಕಂಪ್ನ್ಯಾಗ?
ಗುದ್ದ ಹೊಡಿಲಿಕ್ಕೆ ಹೊಂಟಿನಿ ಗುದ್ದ.
ನೀನು ಹೊಡಿತ.
ನಾವು ಬರವನ?
ಯಾಕಲೆ ನೀ ಅದಕ್ಕೆ ಬರ್ಲಿಕ್ಕೆ ಹೋತಿ? ಯಾಳಿಗೆ ಕವಿ ಭಾಳ ಶಾಣ್ಯ ನಾವು, ನಮ್ಗೆ ಗೊತ್ತದ.
ಹಾ
ಈಗ ಬಂಗಾರ ಅಂತ ಹೆಣ್ಣು ಸಿಕ್ಕಾಳ, ಸುಮ್ಮ ಇಂತ ಸಿಕ್ಕಾಳ ಅಂದ್ರೆ ನೀನು ಪುಣ್ಯ ಅದ. ನಮ್ಮಂತವ್ರಿಗೆ ಸಿಕ್ಕಿಲ್ಲ ಈಕಿ. ನಮ್ ಸಿಕ್ಕರ್ ಏನೇನೋ ಮಾಡಿಬಿಡೋರು ನಾವು.
ಹಾ
ನಿನಗೆ ಸಿಕ್ಕಾಳ ಚಂದ ಮಾಡ್ಕೊಂಡು ತಿನ್ನು. ನೀ ಯಾವಾಗ ನೋಡ್ತಿ ಅವಾಗ ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಹೆಣ್ಮಕ್ಳು ಸುಟಿಕೇಸ್ ಹಿಡ್ಕೊಂಡು ನಿಂದ್ರವ. ಅಂತದ್ರಾಗ ಇಂಥ ಹೆಂಡತಿ ಸಿಕ್ಕಾಳ, ಚಂದ ಮಾಡ್ಕೊಂಡ್ ತಿನ್ನು. ಅವನಿಗೆ ದಿಕ್ಕಿಲ್ಲ, ನಮಗ ಗತಿ ಇಲ್ಲ, ಹೊಂಟು ಬಿಡಿವಿ. ಎಲ್ಲಿ ಕಾಣ ಎಲ್ಲಿ ಕಾಣ ಎಲ್ಲವ ನೀನು, ಎಲ್ಲಿ ಕಾಣ ಎಲ್ಲಿ ಕಾಣ, ಕಾಣದಂತೆ ದರ್ಶನ ಮಾಡಿದ ಅವ್ವ ನೀ ಉಳಿತಿ ಮೌನದೊಳಗ. ಹಿಂಗ್ ಮಾಡಿ ಹೋದವ್ರು ನಾವು. ಆ ನಾಟಕ ಕಂಪನಿನೇ ಹಿಂಗೆ ಅದಲ್ಲೇ ಅದು ಕಲಾ. ಹಂಗಾದ ನಾವು ಹೊಂಟಿ ಬಿಟ್ಟಿವಿ.
ಹೊಂಟಿದಿ ಲೇ ನರ್ಸ್ಯ, ನನಗ ಪಾತ್ರ ಮಾಡ್ಲಿಕ್ ಬರ್ತದ ಮಗನ. ವರ್ಷಗೊಂದು ನಮ್ಮ ಊರಾಗ ನಾಟಕ ಮಾಡ್ತೀವಿ ಅಂದ್ರೆ ನಮಗ ಪಾತ್ರ ಮಾಡ್ಲಿಕ್ ಬರುದಿಲ್ಲ ಮಗನ.
ನನಗೆ ಹೇಳಬೇಡ ನಿಂದು.
ಯಾಕ?
ವರ್ಷಗೊಮ್ಮೆ ನೀ ನಾಟಕ ಮಾಡಿ ತಂಗುಳದು ಬಂಗುಳದು ತಿಂದು ಸಾಲ್ಯಾಗ ತಲಿ ಹಿಡ್ಕೊಂಡು ಕೂತೇ ನನಗೆ ಟೆನ್ಷನ್ ಮಾಡಿ ಇಟ್ಟಿದ್ದು ಓ ಪುಣ್ಯಾತ್ಮ.
ನಿಮ್ಮಂತರ ಕಾಲಾಗಿ ಹೋಮಾರ ಆಗಿದ್ದದು.
ಹಂಗಾಗಿ ಸುಂದ್ರಮ್ಮ ಏನು ಚಂದ ಮಾರಿ ಅದ
ಓ ಸುಂದ್ರಮಲ್ಲ ಸುಂದ್ರಕ್ಕ ಸುಂದ್ರಕ್ಕ
ಆ ಅಕ್ಕ ಅನ್ಬೇಡ ಕೋಡಿ.
ಅವ್ವ ಅನು ಕಡೆಗೆ
ಇಲ್ಲ ದೊಡ್ಡವ ಅನ್ಬೇಕಾತ.
ಅನ್ಬೇಡಿ.
ನಾ ನಡಿಲೆ, ನಾ ನಡಿಲೆ.
ಹೋಗ್ ಬರ್ತೀಯ?
ಲೇ, ನಾನೇ 100 ರೂಪಾಯಿ ಬಹುಮಾನ ಕೊಡ್ತೀನಿ, ಚಂದ ಒಂದೊಂದು ಗಾನ ಹಾಡಿ ಹೋಗಲೇ. ಹಾಡ್ ಹಾಡ. ನಾವಿಬ್ರು ಮದುವೆ ಆಗಿವೆ, ನಮ್ ಮ್ಯಾಲ ಒಂದು ಗಾನ ಹಾಡ.
ತುಮ್ ದಿಲ್ ಕಿ ಧಡ್ಕನ್ ಮೇ रहते हो रहते हो, तुम दिल की धड़कन में रहते हो रहते हो, बाहों में आ जाओ, सपनों में सो जाओ, तुम दिल की धड़कन में रहते हो रहते हो।
ನಿನ್ನ ಮರೆತ ಹೆಂಗ ನಾ ಇರಲಿ, ಮನಸ್ಸಿಲ್ಲದ ಮನೆಯಲ್ಲಿ, ನನ್ನ ಎದೆಯಂಗಳದಲ್ಲಿ ನೀ ಆಳುತ್ತದ ರಂಗೋಲಿ. ಸುರುಗಿನ ಹೆಂಗ್ ಹೋಗಲಿ, ಮರುಮಗಳನ ಹೆಂಗಾಗಲಿ.
ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಗುರುಗಳರಿಯದೆ, ಸರಸ ಸಂಗೀತದ ಗುರುಗಳರಿಯದೆ, ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ.
ಎಲ್ಲೇರು ಹೇಗೇರು ಎಂದೆಂದು
ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮರಿಯ ಹಂಗಿನ್ಯಾಕೋ, ಸಾವು ನೋವಿಗೆ ಸಾರುವ ಬೀಗನ ಮಾತಿನ ಹಂಗು ಎನಗ್ಯಾಕೋ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮರಿಯ ಹಂಗಿನ್ಯಾಕೋ.
ಸಿಟ್ಟ ಅದು ಬರಲಿ, ಬಿಟ್ಟ ಹೋಗಬಾರಲಿ. ನನ್ನ ನಿನ್ನ ಪ್ರೀತಿಸೋದೇ ಯಾರೈತಿ? ಹೇಳ ಹೊಳ್ಳಿ ಎಂದು ಹೊಳ್ಳಿ ಬರಲಿ, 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 ಹೇಳ ಹೊಳ್ಳಿ ಎಂದು ಹೊಳ್ಳಿ ಬರಲಿ.
ಕಟಿಗೊಂಡಿ ಗೆಳತಿ ಬಾಸಿಂಗ, ಮರೆತೇನ ನೀನು ನನ್ನ ಸಂಗ. ಇಂಡ ಉಂಡ ಗಡಿ ಗಂಡನ ಕೈ ಹಿಡಿದು ಹೊಂಟಲ್ಲ ಸಡಗರದಿ.
ಜೀವ ಇಡುವುದಿಲ್ಲ ನಿನಾಗಲಿ ಬಾಳುವುದಿಲ್ಲ, ಜೀವ ಇಡುವುದಿಲ್ಲ ನಿನಾಗಲಿ ಬಾಳುವುದಿಲ್ಲ. ಕುಡಿಯಕ್ಕೆ ಹಿಡ್ಕೊಂಡ ಹೊಸದಾಗಿ ಹೋಗಾಕ ಮನಸ್ಸಿಲ್ಲ, ಕುಡಿಯಕ್ಕೆ ಹಿಡ್ಕೊಂಡ ಗಂಡನ ಮನೆಗೆ ಹೋಗುವುದಿಲ್ಲ.
जासे ज्यादा चाहा था इसको, उसने ही धोखा दिया, उसने ही धोखा दिया।
बना के उसी ने उजाला मेरा आशिया। एक ऐसी लड़की थी जिसे मैं प्यार करती थी। एक ऐसी लड़की थी जिसे मैं प्यार करती।
ಏಯ್ ಏ ನಿಮ್ಮ ಅವ್ನ್ ನರ್ಸ್ಯ, ನಿಮ್ಮ ಅವ್ನು ಫಸ್ಟ್ ನೈಟ್ ಮಾಡ್ಲಿಕ್ಕೆ ಬಿಡ್ತಿಲ್ಲ ಮಗನ, ಮೋರ್ತ್ ಮೀರ್ತದ ನಮಗ.
ಅಂದ್ರ ನಾ ನಡಿಲೆ.
ಅಲ್ವಾ, ಮದುವೆ ಅಂತ ಆಯ್ತು, ನಡಿ ಮತ್ತೆ ದೇವ್ರ ದರ್ಶನ ತಗೊಳ್ಳೋಣ.
ಆಯ್ತು, ನಡಿ ಹೋಗಮ್ಮಂತ.
ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀನಿ ಹಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಹವಾರಿ, ಬಿಡಿಸಬೇಡ ನೀ. ಏ ಹುಡುಗಿ,
ಏನ ಹುಡುಗ?
ಚುಟು ಚುಟು ಅಂತೈತಿ ನನಗ, ಚುಮು ಚುಮು ಅಂತೈತಿ, ಚುಟು ಚುಟು ಅಂತೈತಿ ನನಗ, ಚುಮು ಚುಮು ಅಂತೈತಿ.
ಹುಡುಗ ಮಾವ, ನೀ ನನ್ನ ದೇವ. ಹುಡುಗ ಮಾವ, ನೀ ನನ್ನ ಜೀವ, ಜಗಬೇಡ ನೀ ಮಾವ, ಏ ಜಗಬೇಡ ನೀ ಮಾವ. ನಿನ್ ಮೇಲೆ ಮನಸ್ಸಾಗಿ ಬಂದೇನಿ ಹವಾರೆ, ನಿನ್ ಮೇಲೆ ಮನಸ್ಸಾಗಿ ಬಂದೇನಿ ಹವಾರೆ, ಮುಸುಳಿಸಬೇಡ ನೀ ಮಾವ. ಏ ಮಾಮ, ನನ್ನ ಬ್ಯಾರೆ ಅನ್ನಾಗತೈತಪ್ಪ.
ಬ್ಯಾರೆ ಹಂಗಾಗೈತಪ್ಪ.
ನನಗ ಗುದು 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 ಗುದು. ಇಲ್ಲ ಇಲ್ಲ, ಹೊಕ್ಕಕ್ಕ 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 ಗುದು ಗುದು ಅಂತೈತೆ ಮಾವ, ಗುದು ಗುದು ಅಂತೈತೆ, ಗುದು ಗುದು ಅಂತೈತೆ ಮಾವ, ಗುದು ಗುದು ಅಂತೈತೆ.